ಮುಂಬರುವ ಬೇಸಿಗೆಯಲ್ಲಿ ಜಿಲ್ಲೆಯ ಕೃಷಿ ಪಂಪ್ ಸೆಟ್ಗಳಿಗೆ ಈಗ ಲಭ್ಯವಿರುವ 7 ತಾಸು 3 ಫೇಸ್ ವಿದ್ಯುತ್ ಜೊತೆ ಹೆಚ್ಚುವರಿಯಾಗಿ 2 ಗಂಟೆ ವಿದ್ಯುತ್ ಪೂರೈಸಲು ಸರ್ಕಾರ ಬದ್ಧವಾಗಿದೆ ಅಂತ ಹೇಳಿರುವ ಇಂಧನ ಸಚಿವ ಕೆಜೆ ಜಾರ್ಜ್, ಈ ಬಗ್ಗೆ ಪ್ರಸ್ತಾವನೆ ಕಳಿಸುವಂತೆ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿ ಸೆಸ್ಕ್ಗೆ ಸೂಚಿಸಿದ್ದಾರೆ. ಇಲ್ಲಿನ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಮಂಗಳವಾರ ಇಂಧನ ಇಲಾಖೆಗೆ ಸಂಬಂಧಿಸಿದ ವಿಷಯಗಳ ಕುರಿತು ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಹಾಗೂ ಇಂಧನ ಇಲಾಖೆಯ ಅಧಿಕಾರಿಗಳೊಂದಿಗೆ ನಡೆದ ಸಭೆಯಲ್ಲಿ ಅವರು ಮಾತನಾಡಿದರು. ಕಳೆದ ಬಾರಿ ಉತ್ತಮ ಮಳೆಯಾಗಿರುವುದರಿಂದ ಕಬ್ಬು ಸೇರಿದಂತೆ ಅಲ್ಪಾವಧಿ ಬೆಳೆಗಳನ್ನು ಹೆಚ್ಚಾಗಿ ಬೆಳೆಯಲಾಗ್ತಾ ಇದೆ. ಅದರಲ್ಲೂ ಮಾರ್ಚ್ ಅಂತ್ಯದವರೆಗೆ ಕಬ್ಬು ಬೆಳೆಗೆ ನಿರಂತರ ನೀರಿನ ಅಗತ್ಯವಿರುವುದರಿಂದ ಕೃಷಿ ಪಂಪ್ ಸೆಟ್ಗಳಿಗೆ ಈಗಿರುವ 7 ಗಂಟೆ ವಿದ್ಯುತ್ ಜೊತೆಗೆ ಹೆಚ್ಚುವರಿಯಾಗಿ 2 ಗಂಟೆ ವಿದ್ಯುತ್ ಅಗತ್ಯವಿದೆ ಅಂತ ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ ಸಚಿವರ ಗಮನಕ್ಕೆ ತಂದರು. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವರು ಈ ಬಗ್ಗೆ ಕೂಡಲೇ ಪ್ರಸ್ತಾವನೆ ಸಲ್ಲಿಸುವಂತೆ ಸೆಸ್ಕ್ ವ್ಯವಸ್ಥಾಪಕ ನಿರ್ದೇಶಕರಿಗೆ ಸೂಚಿಸಿದರಲ್ಲದೆ ಪ್ರಸ್ತಾವನೆಯನ್ನಾಧರಿಸಿ ನಿರ್ಧಾರವನ್ನ ಕೈಗೊಳ್ಳುವುದಾಗಿ ತಿಳಿಸಿದರು.
ಮೊದಲು ಎಸ್ಕಾಮ್ ಲೆವೆಲಲ್ಲಿ ಮಾಡ್ತಾಯಿದ್ವಿ. ನಂತರ ನಮ್ಮ MLAಗಳು, ಮುಖ್ಯವಾಗಿ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ MLA ಇರ್ಬೋದು, MLC ಇರ್ಬೋದು ಅಥವಾ MP ಇರ್ಬೋದು, ಅವರೊಟ್ಟಿಗೆ ಕೂತುಬಿಟ್ಟು ಇಲ್ಲಿ ರಿವ್ಯೂ ಮೀಟಿಂಗ್ ಮಾಡ್ತಾಯಿದ್ದೀವಿ. ಅದರ ಉದ್ದೇಶ ಏನಂತ ಹೇಳ್ಬಿಟ್ರೆ, ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಏನೋ ಪ್ರಾಬ್ಲಮ್ ಇದ್ದರೆ ಹೇಳ್ತಾರೆ. ಅದೇ ರೀತಿಯಲ್ಲಿ ನಮ್ಮ ಇಂಜಿನಿಯರ್ಗಳು ಏನಾದರೂ ಇವರಿಗೆ ಈ ಥರ ಏನಾದರೂ ಸಮಸ್ಯೆಗಳಿದ್ದು ಬಿಟ್ಟರೆ ಅದನ್ನು ಸಮೇತ ಪರಿಹಾರ ಮಾಡಲಿಕ್ಕೆ ನಾವು ಇವತ್ತು ಸ್ಟೇಟ್ ಲೆವೆಲ್ಲಿ ಮತ್ತು ಎಸ್ಕಾಮ್ ವತಿಯಿಂದ ಎಲ್ಲ ಆಫೀಸರ್ಗಳು ಇಲ್ಲಿದ್ದೀವಿ. ಅದನ್ನು ಈಗಾಗಲೇ ಮಾಡಿದ್ವಿ. ನಮಗೆ ದೊಡ್ಡ ಪ್ರಾಬ್ಲಮ್ ಇದ್ದಿದ್ದು ಈ ಅಕ್ರಮ ಸಕ್ರಮ. ಈ ಅಕ್ರಮ ಸಕ್ರಮದ್ದು ಈಗ ಆಲ್ಮೋಸ್ಟು 4.5 ಲಕ್ಷ ಇದ್ದಿದ್ದು ಈಗ ಸುಮಾರು 2.5 ಲಕ್ಷ ಈಗಾಗಲೇ ನಾವು ಅವರಿಗೆಲ್ಲ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಟ್ಟಿದ್ದೀವಿ. ಏನು ಮಾಡಿದ್ದೀವಿ ಅಂತ ಹೇಳ್ಬಿಟ್ರೆ, ಒಂದು ಗ್ರಿಡ್ಡಿಂದ 500 ಮೀಟ್ರ್ವರೆಗೆ ನಾವೇ ಅವರಿಗೆ ಅದಕ್ಕಿರುವ ಬೇಕಾದ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟು ನಮ್ಮ ಖರ್ಚಲ್ಲಿ, ಸರ್ಕಾರದ ಖರ್ಚು ಮತ್ತು ಎಸ್ಕಾಮ್ ಖರ್ಚಲ್ಲಿ ಮಾಡಿಕೊಡ್ತಾಯಿದ್ವಿ. 500 ಮೀಟ್ರಿಗಿಂತ ಹೆಚ್ಚಿಗಿದ್ದರೆ ಕುಸುಮ್ ಬಿ ಅಂದರೆ ಸೋಲಾರ್ ಇದನ್ನು ಪಂಪ್ ಸೆಟ್ಗಳನ್ನು ಕೊಡುವಂಥ ಕೆಲಸಗಳು ಮಾಡ್ತಾಯಿದ್ವಿ. ಅದಕ್ಕೆ ಮೊದಲು ಇದ್ದಿದ್ದು 60 30 + 30. ಈಗ ರಾಜ್ಯ ಸರ್ಕಾರದವರು 50%, ಕೇಂದ್ರ ಸರ್ಕಾರದವರು 30% ಅಂದರೆ 40,000 ಪಂಪ್ ಸೆಟ್ಗಳಿಗೆ ಈಗಾಗಲೇ ನಮಗೆ ಅನುಮತಿ ಕೊಟ್ಟಿದ್ದಾರೆ. ಅದು ಲ್ಯಾಪ್ಸ್ ಆಗಿತ್ತು. ನಾವು ಹೋಗಿ ಕೇಂದ್ರ ಸರ್ಕಾರದಿಂದ ಅದು ಮಾಡಿ, ಪ್ಲಸ್ಸು ಕ್ಯಾಬಿನೆಟಲ್ಲಿ ನಮ್ಮ ರಾಜ್ಯ ಸರ್ಕಾರದಿಂದಲೂ ಅನುಮತಿ ತಗೊಂಡು ಈ ಕೆಲಸಗಳು ಮಾಡ್ತಾಯಿದ್ದೀವಿ. ಬಹುಶಃ ಈಗ ನಮ್ಮ ಲೆಕ್ಕ ಪ್ರಕಾರ ಏನಾಗಿದೆ ಅಂತ ಹೇಳ್ಬಿಟ್ರೆ, ಈ 500 ಮೀಟ್ರಿಗಿರೋದ ಹೆಚ್ಚಿಗಿರೋದು ಪಂಪ್ಸೆಟ್ಗಳು ಸುಮಾರು 2600 ಪಂಪ್ಸೆಟ್ಟು ನಮ್ಮ ಇಡೀ ಸ್ಟೇಟಲ್ಲಿ ಇರೋದು ಈ 2600. ಅದಕ್ಕೆ ಈಗಾಗಲೇ ಕುಸುಮ್ ಬಿಯಲ್ಲಿ ಕೊಡಲಿಕ್ಕೆ ನಾವು ಇದು ಮಾಡ್ತಾಯಿದ್ವಿ. ಮತ್ತು ಹೊಸದಾಗಿ ಅಪ್ಲಿಕೇಶನ್ಸ್ ಬರ್ತಾಯಿದೆ. ಅದನ್ನು ಈಗ ನಾವು ನೆಕ್ಸ್ಟ್ ಕ್ಯಾಬಿನೆಟಲ್ಲಿ ತಗೊಂಡು ಇದು ಆದಮೇಲೆ ಕ್ಯಾಬಿನೆಟ್ ಈಗ ಮೊದಲು 4.5 ಲಕ್ಷಕ್ಕೆ first come first base, seniority base ಮೇಲೆ ನಾವು ಮಾಡ್ತಾಯಿದ್ದೀವಿ. ಯಾರು ದುಡ್ಡು ಕಟ್ಟಿದ್ದಾರೆ, 50 ರೂಪಾಯಿ ಕಟ್ಟಿದ್ದಾರೆ, ಕೆಲವರು 10,000 ಕಟ್ಟಿದ್ದಾರೆ, 20,000 ಕಟ್ಟಿದ್ದಾರೆ. ಅದನ್ನು ಬಿಟ್ಟು ಬೇರೆ ಅಪ್ಲಿಕೇಶನ್ ಬಂದಿದ್ದನ್ನು ಔಟ್ ಆಫ್ ಅವರವರೇ ಸೆಲ್ಫ್ ಎಕ್ಸಿಕ್ಯೂಷನ್ ಮಾಡಿದರೆ ಇಮಿಡಿಯೇಟಾಗಿ ಮಾಡಿಕೊಡ್ತಾ ಇದ್ದೀವಿ. ನಂತರ ಇದಾದ ಮೇಲೆ ನಾವು ಕ್ಯಾಬಿನೆಟ್ ಮುಂದುಗಡೆ ತಗೊಂಡು ಹೋಗಿ ಏನು ನಿರ್ಧಾರ ಫ್ಯೂಚರ್ಲಿ ಮಾಡಬೇಕು ಅದನ್ನು ಮಾಡುವಂಥ ಒಂದು ನಿರ್ಧಾರ ತಗೊಳ್ಳೋದು ಒಂದು ಇದರಲ್ಲಿದ್ದೀವಿ ನಾವು.
ಸೆಸ್ಕ್ ಅಧ್ಯಕ್ಷ ಎಬಿ ರಮೇಶ್ ಬಾಬು, ಬಂಡಿಸಿದ್ದೇಗೌಡ, ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡ, ವಿವೇಕಾನಂದ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಚಿಕ್ಕಲಿಂಗಯ್ಯ, ಇಂಧನ ಇಲಾಖೆ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ, ಕೆಪಿಟಿಸಿಎಲ್ ವ್ಯವಸ್ಥಾಪಕ ನಿರ್ದೇಶಕ ಪಂಕಜ್ ಕುಮಾರ್ ಪಾಂಡೆ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಸೆಸ್ಕ್ ವ್ಯವಸ್ಥಾಪಕ ನಿರ್ದೇಶಕರಾದ ಶೀಲಾ ಸಿ ಮತ್ತಿತರರು ಹಾಜರಿದ್ದರು.